Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಚಂದ್ರಗ್ರಹಣ ಇನ್ನೇನು ಹದಿನೆಂಟನೇ ತಾರೀಕು ಬರ್ತಾ ಇದೆ ಬುಧವಾರ. ಸೊ ಏನೆಲ್ಲ ಊಟ ಮಾಡ್ಬೋದು ಅನ್ನೋ ಥರ ಕ್ವೆಶನ್ಸ್ ತುಂಬಾ ಬಂದಿದೆ. ಆ್ಯಂಡ್ ನೆಕ್ಸ್ಟು ನಾನ್ ವೆಜ್ ತಿನ್ಬೋದಾ ತಿನ್ನಬಾರ್ದಾ, ಈ ರೀತಿ ಎಲ್ಲ ಕ್ವೆಶನ್ಸ್, ಯಾಕೆ ತಿನ್ನಬಾರ್ದು ಅನ್ನೋ ಥರ ಎಲ್ಲನೂ ಕ್ವೆಶನು. ಸೊ ಇವತ್ತು ಹಾಗೇ ಆನ್ಸರ್ ಮಾಡ್ತೀನಿ ನಾನು. ಸೊ ಗ್ರಹಣ ಬಂದು ನಾನು ನಿಮಗೆಲ್ಲ ಟೈಮಿಂಗ್ಸು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ ಪ್ರೀವಿಯಸ್ ವೀಡಿಯೋದಲ್ಲಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಸೊ ಗ್ರಹಣ ಸ್ಟಾರ್ಟ್ ಆದಮೇಲೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಸ್ಟಾರ್ಟ್ ಆಗೋದು ಬುಧವಾರ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾರ್ಮಲಾಗಿ ಹೇಗೂ ನೀರು ಕುಡ್ದೇ ಕುಡಿತೀರಾ, ಬಿಸಿನೀರು ಕುಡ್ಕೊಳ್ಳಿ. ಟಿಫನ್ ಅಂತ ಬಂದಾಗ, ಹಣ್ಣುಗಳಂತ ಬಂದಾಗ ಆರಾಮಾಗಿ ನೀವು ವೆಜಿಟೇರಿಯನ್ ಆಗಿ ತೊಗೊಳ್ಳೋದು ಒಳ್ಳೆಯದು. ಆವತ್ತಿನ ದಿವಸ ಆದಷ್ಟು ವೆಜಿಟೇಬಲ್ಸ್, ಫ್ರೂಟ್ಸು, ಅದಕ್ಕೆ ಸಂಬಂಧಪಟ್ಟಂಥ ಫ್ರೂ ಫುಡ್ಡನ್ನೇ ತಗೊಳ್ಳಿ. ಬೆಳಗ್ಗೆ ನೀವೇನಾದರೂ ಸಿಂಪಲಾಗಿ ಟಿಫನ್ ಮಾಡ್ಕೋತೀರಾ, ಮಧ್ಯೆ ಮಧ್ಯೆ ಏನಾದರೂ ತಿನ್ನಬೇಕು ಅನಿಸುತ್ತೆ ಅಂತಂದರೆ ಹಣ್ಣುಗಳನ್ನು ಟ್ರೈ ಮಾಡ್ಬೋದು ನೀವು. ಈ ರೀತಿ ವೈಟಮಿನ್ ಸಿ ರಿಚ್ ಆಗಿರುವಂಥ ಫ್ರೂಟ್ಸ್ ಆಗಿರ್ಬೋದು, ಇಲ್ಲ ಸ್ಯಾಲೆಡ್ ರೀತಿ ತರಕಾರಿ ಆಗಿರ್ಬೋದು, ಇಡ್ಲಿ, ದೋಸೆ, ಚಪಾತಿ, ಪೂರಿ, ಸಿಂಪಲಾಗಿ ವೆಜಿಟೇಬಲ್ ಈ ರೀತಿ ವೆಜಿಟೇಬಲ್ ಪಲಾವ್ ಆ ರೀತಿ ತಗೊಳ್ಳಿ. ಹೆಚ್ಚಿಗೆ ಮಸಾಲೆಯುಕ್ತವಾದಂತಹ ಐಟಮ್ಸನ್ನು ಬಿಟ್ಟು ಆದಷ್ಟು ಫ್ರೂಟ್ಸ್, ವೆಜಿಟೇಬಲ್ಸ್ ಆ ರೀತಿ ತೊಗೊಳ್ಳೋದು ಇನ್ನೂ ಒಳ್ಳೆಯದು. ಅದಕ್ಕೆ ಏನಕ್ಕೆ ಅಂತಲೂ ನಾನು ಪೂರ್ತಿಯಾಗಿ ನಿಮ್ಗೆ ಆನ್ಸರ್ ಕೊಡ್ತೀನಿ. ಸೊ ಬೆಳಗ್ಗೆ ಹೇಗೂ ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆಲ್ಲನೂ ಮುಗಿದೋಗುತ್ತೆ ಗ್ರಹಣ. ಸೊ ಹಾಗಾಗಿ ನಿಮಗೇನು ಅಂಥ ಒಂದು ಊಟದ ಒಂದು ಚಿಂತೆ ಇರಲ್ಲ ಅನ್ಕೋತೀನಿ. ಯಾಕಂದರೆ ಕೆಲವು ಟೈಮಲ್ಲಿ ಬೆಳಗ್ಗೆ ಸ್ಟಾರ್ಟಾಗಿ ಸಂಜೆವರೆಗೂ ಇರುತ್ತೆ. ಈ ಸಲ ಏನು ಸ್ವಲ್ಪ ಹೊತ್ತು ಸಮಯ ಅಷ್ಟೇ ಇರೋದು. ಸೊ ಹಾಗಾಗಿ ಏನು ಅಂತ ತೊಂದರೆ ಇಲ್ಲ. ಸೊ ಫ್ರೂಟ್ಸನ್ನು ಚೆನ್ನಾಗಿ ಇಂಟೇಕಾಗಿ ತೊಗೊಳ್ಳಿ, ವೆಜಿಟೇಬಲ್ಸನ್ನು ತೊಗೊಳ್ಳಿ, ಆ್ಯಂಡ್ ನೆಕ್ಸ್ಟು ಜೀರಿಗೆ ನೀರನ್ನು ಚೆನ್ನಾಗಿ ಕುಡಿತಾ ಇರಿ. ಸೊ ಪೊಟ್ಯಾಷಿಯಮ್ಮು ಮತ್ತು ಮೆಗ್ನೀಷಿಯಮ್ಮು, ಕಾಪರು, ಫೋಲೇಟ್ ಈ ರೀತಿ ಜಾಸ್ತಿ ಇರುವಂತಹ ವೈಟಮಿನ್ಸ್ ಜಾಸ್ತಿ ರಿಚ್ ಆಗಿರುವಂತಹ ಫ್ರೂಟ್ಸನ್ನು, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುವಂತಹ ವೆಜಿಟೇಬಲ್ಸ್, ಫ್ರೂಟ್ಸ್, ನಟ್ಸು ಇಂಥದನ್ನೆಲ್ಲ ಆದಷ್ಟು ತೊಗೊಳ್ಳೋದು ಬಂದು ತುಂಬಾ ಒಳ್ಳೆಯದು ಪ್ರೆಗ್ನೆಂಟ್ ಲೇಡೀಸ್ಗೆ. ಸೊ ಯಾಕೆ ಅವತ್ತಿನ ದಿನ ಅಂತಲ್ಲ, ಯಾವಾಗಲೂ ತೊಗೊಳ್ಳಿ ಇದೇ ಥರನೇ. ಬಟ್ ಗ್ರಹಣದ ದಿವಸ ಯಾಕೆ ನಾನ್ ವೆಜ್ ಬೇಡ ಅಂದರೆ ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಸೊ ಗ್ರಹಣ ಅಂತ ಬಂದಾಗ ಅದರ ಒಂದು ರೇಡಿಯೇಷನ್ ಏನಾಗುತ್ತೆ ಅಂದರೆ ಮನುಷ್ಯರ ಒಂದು ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದಕ್ಕೋಸ್ಕರನೇ ಅವತ್ತಿನ ದಿವಸ ತುಳಸಿ ನೀರನ್ನು ಕುಡಿಯೋಕ್ಕೆ ಹೇಳ್ತಾರೆ, ನಾನ್ ವೆಜ್ ಎಲ್ಲ ಇಲ್ಲದೆ ವೆಜಿಟೇರಿಯನ್ ಆಗಿರೋಕೆ ಹೇಳ್ತಾರೆ, ಮತ್ತು ಗರಿಕೆ ಹುಲ್ಲುಗಳನ್ನು ಬಳಸ್ತಾರೆ. ಸೊ ಈ ಥರ, ಸೊ ಅದರ ಒಂದು ತಾಪ ತಗಲ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ವಿಷಯಗಳನ್ನು ಆ್ಯಡ್ ಮಾಡೋದು. ಸೊ ಆದಷ್ಟು ಲೆಫ್ಟ್ ಸೈಡು ಮಲ್ಕೊಳ್ಳಿ ಅವತ್ತಿನ ದಿನ. ಏನು ಬೆಳಗ್ಗೆ ಮಲಗಲ್ಲ ಅನ್ಕೋತೀನಿ, ಕೆಲವರು ಸ್ವಲ್ಪ ಬೆಡ್ ರೆಸ್ಟ್ ಅಂತೆಲ್ಲ ಹೇಳಿರ್ತಾರಲ್ಲ, ಸೊ ಅಂಥವ್ರು ಮಲಗಿದ್ದೀರ ಅಂದರೆ ಲೆಫ್ಟ್ ಸೈಡ್ ಮಲ್ಕೊಳ್ಳಿ. ಸಿಂಪಲಾಗಿ ಈ ರೀತಿ ಫ್ರೂಟ್ಸ್, ವೆಜಿಟೇಬಲ್ ಈ ರೀತಿ ಊಟಗಳನ್ನು ತಿನ್ಕೊಳ್ಳಿ. ಒಂದು ವೇಳೆ ಸ್ವೀಟ್ಸ್ ಕ್ರಾವಿಂಗ್ ಆಯಿತು ಅಂತ ಹೇಳಿ ಐಸ್ ಕ್ರೀಮ್ಸು, ಈ ಡೋನಟ್ಸ್ ಅಂತೆಲ್ಲ ಬರುತ್ತಲ್ಲ, ಆ ಥರ ಒಂಥರ ಜಂಕ್ ಕಡೆ ಹೋಗದೆ ಡಾರ್ಕ್ ಚಾಕ್ಲೇಟ್ ಬೇಕಾದರೆ ಒಂಚೂರು ತಿನ್ಕೋಬೋದು. ಇದು ಬಂದು ನಾನು ಜಸ್ಟ್ ಈಗಿನ ಒಂದು ಗ್ರಹಣದ ಬಗ್ಗೆ ಮಾತ್ರ ಹೇಳ್ತಿಲ್ಲ, ಇದು ಫ್ಯೂಚರಲ್ಲಿ ವಿಡಿಯೋ ನೋಡೋರು ಎಲ್ಲರಿಗೂ ಇದು ಬಂದು ಮನದಟ್ಟಾಗಬೇಕು. ಯಾಕಂದರೆ ತುಂಬಾ ಹೊತ್ತು ಪೀರಿಯಡ್ ಅಂದರೆ ಗ್ರಹಣದ ಒಂದು ಪೀರಿಯಡ್ ಜಾಸ್ತಿ ಇರುವಂಥ ಸಮಯದಲ್ಲೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅನ್ನೋದಕ್ಕೆ ನಾನೆಲ್ಲ ಸೇರಿಸಿ ಹೇಳ್ತಿದ್ದೀನಿ ಅಷ್ಟೇ. ಹಾಗೆಯೇ ರಾಗಿಯಿಂದ ಮಾಡಿದಂತಹ ಒಂದು ಫುಡ್ಡು, ದೋಸೆ ಆಗ್ಬೋದು, ಇಲ್ಲ ಗಂಜಿ ಆಗ್ಬೋದು, ಮುದ್ದೆ ಈ ಥರ ಆ ಥರ ತೊಗೊಳ್ಳಿ. ಸೊ ಜೈ ಜೀರ್ಣಕ್ರಿಯೆ ಚೆನ್ನಾಗಿ ಆಗಬೇಕು ಗರ್ಭಿಣಿಯರಿಗೆ ಅಂದೆ ಅಂದಾಗ ಈ ರೀತಿ ಒಂದು ವೆಜಿಟೇರಿಯನ್ ಆಗಿ ತೊಗೊಳ್ಳುವಾಗ ಖಂಡಿತವಾಗ್ಲೂ ನಿಮಗೆ ಆರೋಗ್ಯ ಸಮಸ್ಯೆಗಳನ್ನ ನೀವು ಎದುರಿಸಲ್ಲ. ನೀವೇನಾದರೂ ಈ ಸಮಯದಲ್ಲಿ ನಾನ್ ವೆಜ್ ತಿನ್ನೋದು ಅಂಥವೆಲ್ಲ ಮಾಡಿದ್ರಂದರೆ ಕಡ್ಡಾಯವಾಗಿ ಖಂಡಿತವಾಗ್ಲೂ ಹೊಟ್ಟೆ ನೋವು ಅಂಥವೆಲ್ಲ ಬರುತ್ತೆ, ಜೀರ್ಣಕ್ರಿಯೆ ತುಂಬ ಸ್ಲೋ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ಅಷ್ಟೇ. ಸೊ ಆದಷ್ಟು ವೆಜಿಟೇಬಲ್ ಆಗಿ ವೆಜಿಟೇಬಲ್ಸ್ ನಿಮ್ಮ ಫುಡ್ಡಲ್ಲಿರಲಿ, ಫ್ರೂಟ್ಸ್ ಜಾಸ್ತಿ ಇರಲಿ, ನಟ್ಸ್, ಗ್ರೈನ್ಸ್ ಈ ರೀತಿ ಊಟ ನಿಮ್ಮ ಒಂದು ಊಟದಲ್ಲಿ ಇತ್ತು ಅಂದರೆ ಖಂಡಿತವಾಗ್ಲೂ ಗ್ರಹಣದ ಸಮಯದಲ್ಲಿ ಯಾವುದೇ ರೀತಿ ತೊಂದರೆಗಳು, ಹೊಟ್ಟೆಯ ಸಂಬಂಧಪಟ್ಟಂಥ ಹೊಟ್ಟೆ ಉಬ್ಸ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಇಲ್ಲ ಹೊಟ್ಟೆ ನೋವು, ಡೈರಿಯಾ ಈ ರೀತಿ ಸಮಸ್ಯೆಗಳು ಆಗೋದೇ ಇಲ್ಲ. ಆದಷ್ಟು ಎಲ್ಲ ರೀತಿಯ ಒಂದು ನ್ಯೂಟ್ರಿಯೆಂಟ್ಸ್ ಸೇರಿರುವಂಥ ಫುಡ್ಡನ್ನು ಅವತ್ತಿನ ದಿನ ತೊಗೋಬೇಕಾಗುತ್ತೆ. ಸೊ ಟೈಮ್ ಕಮ್ಮಿ ಇರಲಿ ಜಾಸ್ತಿ ಇರಲಿ, ಅವತ್ತಿನ ದಿನ ನಾನು ಹೇಳೋದೇನೆಂದರೆ ಅವತ್ತಿನ ದಿನ. ಸೊ ಗ್ರಹಣ ಅಂತ ಬಂದಾಗ ಬುಧವಾರ ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಅಂದರೆ ಹತ್ತೊಂಬತ್ತನೇ ತಾರೀಕುವರೆಗೂ ಅದರ ಒಂದು ತಾಪ ಅನ್ನೋದು ಇದ್ದೇ ಇರುತ್ತೆ. ಸೊ ಗ್ರಹಣ ಬಿಟ್ಟ ಮೇಲೆ ನೀವು ಆರಾಮಾಗಿ ಸ್ನಾನ ಎಲ್ಲ ಮಾಡಿಕೊಂಡು ನಾರ್ಮಲಾಗಿ ಮತ್ತೆ ವೆಜಿಟೇಬಲೇ ಮತ್ತು ಫ್ರೂಟ್ಸೇ ಇರಲಿ. ಅವತ್ತಿನ ದಿನ ಗ್ರಹಣ ಬಿಡ್ತು ಅಂತ ಮತ್ತೆ ನಾನ್ ವೆಜ್ ತಿನ್ನುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ಆದಷ್ಟು ಜಾಸ್ತಿ ನೀರು ಕುಡೀರಿ, ತುಳಸಿ ಹಾಕ್ಕೊಂಡು ನೀರು ಕುಡೀರಿ, ಮತ್ತು ಚೆನ್ನಾಗಿ ಜೀರಿಗೆ, ಓಂಕಾಳು ಇವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರು ಕುಡೀರಿ. ಮೊಸರನ್ನ ಚೆನ್ನಾಗಿ ತಿನ್ನಿ, ಗಟ್ಸ್ ಪವರ್ ಎಲ್ಲ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಪ್ರೆಗ್ನೆನ್ಸಿ ಎಲ್ಲ ಎಷ್ಟು ಹುಷಾರಾಗಿದ್ರು ಸಾಲದು. ಸೊ ಗ್ರಹಣ ಅಂತ ಬಂದಾಗ ಹಿರಿಯರು ಹೇಳಿರೋದನ್ನ ಒಂಚೂರು ಕೇಳೋಣ, ಅವತ್ತಿನ ದಿವಸ ಆದರೂ ಅಟ್ಲೀಸ್ಟ್ ಫಾಲೋ ಮಾಡೋಣ ಅಲ್ವಾ, ಒಳ್ಳೇದೇ ತಾನೇ, ಯಾವುದು ಏನು ಮಿತ್ತಿರಲ್ಲ. ಸೊ ಅದರಿಂದ ಯಾವುದನ್ನೋ ಒಂದು ಒಳ್ಳೆ ದೊಡ್ಡ ಕಾರಣ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.